Prajwal Revanna pendrive ಪ್ರಕರಣ ಸಂಬಂಧ ತನಿಖೆಗೆ ಒಟ್ಟು 5 ತಂಡಗಳನ್ನ ನೇಮಕ ಮಾಡಲಾಗಿದೆ. 21 ಮಂದಿಯ 5 ತಂಡದಲ್ಲಿ ಏನೆಲ್ಲ ಪ್ರಾಥಮಿಕವಾಗಿ ಮಾಹಿತಿಯನ್ನ ಕಲೆ ಹಾಕಲಾಗಿದೆ, ಯಾವ್ಯಾವ ಟೀಮ್ ಯಾವ್ಯಾವ ರೀತಿ ಕಾರ್ಯಾಚರಣೆಯನ್ನ ಮಾಡುತ್ತೆ, ಇಂಚಿಂಚು ಮಾಹಿತಿಯನ್ನ ಪ್ರಜ್ವಲ್ ಫೈಲ್ಸ್ ಅಲ್ಲಿ ನಾವು ಕೊಡ್ತಾ ಹೋಗ್ತೀವಿ. ನಿನ್ನೆ ಸಿಕ್ಕಿತು ಮಾಹಿತಿ, 3 ತಂಡಗಳನ್ನ ರಚನೆ ಮಾಡಿಕೊಳ್ಳಲಾಗಿದೆ ಅಂತ. ಲೇಟೆಸ್ಟ್ ಅಪ್ಡೇಟ್, 5 ತಂಡಗಳಲ್ಲಿ 21 ಮಂದಿ ಅಧಿಕಾರಿಗಳಿದ್ದಾರೆ. ಬಿ.ಕೆ ಸಿಂಗ್ ನೇತೃತ್ವದಲ್ಲಿ ಅಧಿಕಾರಿಗಳ ತಂಡ ಕಾರ್ಯಾಚರಣೆಗೆ ಇಳಿದಿದೆ. ಈ ಟೀಮ್ನಲ್ಲಿ 2 ಎಸ್ಪಿಗಳು, 3 ಎಸಿಪಿಗಳಿದ್ದಾರೆ. ಒಂದೊಂದು ತಂಡಕ್ಕೆ 5 ತಂಡಗಳಲ್ಲಿ ಒಂದೊಂದು ಜವಾಬ್ದಾರಿಯನ್ನ ನೀಡಲಾಗಿದೆ. ಫಾರ್ ಎಕ್ಸಾಂಪಲ್, ಪ್ರಾಥಮಿಕ ಮಾಹಿತಿಯನ್ನ ಕಲೆ ಹಾಕೋದಕ್ಕೆ ಒಂದು ಟೀಮ್ಗೆ ಜವಾಬ್ದಾರಿ, ಮತ್ತೊಂದು ಟೀಮ್ಗೆ ಸಂತ್ರಸ್ತರನ್ನ ಕರೆಸಿ ವಿಚಾರಣೆಯನ್ನ ಮಾಡೋದಕ್ಕೆ, ಮತ್ತೊಂದು ಟೀಮ್ಗೆ ಟೆಕ್ನಿಕಲ್ ಎವಿಡೆನ್ಸ್ ಆಗಿ ಸಿಕ್ಕಿರುವಂತಹ ಫೋಟೋಸ್ ಹಾಗೇನೆ ವಿಡಿಯೋಸ್ಗಳ ಬಗ್ಗೆ ಪರಿಶೀಲನೆಯನ್ನ ಮಾಡೋದಕ್ಕೆ, ಮತ್ತೊಂದು ಟೀಮ್ಗೆ ಹೊಳೆ ನರಸೀಪುರದಲ್ಲಿ ಹೋಗಿ ಅಲ್ಲಿ ಒಂದಿಷ್ಟು ಮಾಹಿತಿಯನ್ನ ಕಲೆ ಹಾಕೋದಕ್ಕೆ. ಸೊ ಈ ರೀತಿ 5 ಟೀಮ್ಗಳನ್ನ ರಚನೆ ಮಾಡಿ ಒಂದೊಂದು ಟೀಮ್ಗೆ ಒಂದೊಂದು ರೀತಿಯಲ್ಲಿ ಜವಾಬ್ದಾರಿಯನ್ನ ನೀಡಲಾಗಿದೆ. 21 ಮಂದಿ 5 ತಂಡದಲ್ಲಿ ಇದ್ದಾರೆ. News18 Kannada ಕ್ಕೆ ಸಿಕ್ಕಿರುವಂತಹ ಮಾಹಿತಿ ಪ್ರಕಾರ ಆಲ್ರೆಡಿ ಈಗ ಸಂತ್ರಸ್ತರನ್ನ ಕರೆಸಿ ವಿಚಾರಣೆಗೆ ಒಳಪಡಿಸಲಾಗಿದೆ. ಅಜ್ಞಾತ ಸ್ಥಳದಲ್ಲಿ ಅವರಿಂದ ಮಾಹಿತಿಯನ್ನ ಕಲೆ ಹಾಕಲಾಗಿದೆಯಂತೆ. ಹಾಗಾದ್ರೆ 5 ಟೀಮ್ಗಳಲ್ಲಿ ಯಾವ ರೀತಿ ತನಿಖೆ ಆಗುತ್ತೆ, ಯಾರ್ಯಾರು ಏನೇನು ಜವಾಬ್ದಾರಿಯನ್ನ ವಹಿಸಿಕೊಂಡಿದ್ದಾರೆ, ಇನ್ ಡೀಟೇಲ್ ಆಗಿ ನಿಮ್ಗೆ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಾದ್ರೆ, ಟೀಮ್ 1 ಸಂತ್ರಸ್ತರಿಂದ ಹೇಳಿಕೆಯನ್ನ ಪಡೆದು ತನಿಖೆಯನ್ನ ನಡೆಸ್ತಾರೆ. ನಾನು ಆಲ್ರೆಡಿ ನಿಮ್ಗೆ ಹೇಳದ್ನಲ್ಲ, ಸಂತ್ರಸ್ತರನ್ನ ಕರೆಸಿ ಅಜ್ಞಾತ ಸ್ಥಳದಲ್ಲಿ ಮಾಹಿತಿಯನ್ನ ಕಲೆ ಹಾಕಲಾಗಿದೆ. ಇನ್ನೂ ಒಂದಿಷ್ಟು ಜನರನ್ನ ಕರೆಸ್ತಾರೆ. ಮ್ಯಾಜಿಸ್ಟ್ರೇಟ್ ಮುಂದೆ CrPC 164 ಅಡಿಯಲ್ಲಿ ಹೇಳಿಕೆಯನ್ನ ದಾಖಲು ಮಾಡಿಕೊಳ್ಳೋದು, ಅಂದ್ರೆ ಬಲವಂತವಾಗಿ ಲೈಂಗಿಕ ಕ್ರಿಯೆಗೆ ಒಳಪಡಿಸಲಾಯ್ತಾ, ಬೆದರಿಕೆ ಏನಾದ್ರೂ ಹಾಕಲಾಗಿತ್ತಾ, ಈ ರೀತಿಯಾಗಿ ಇನ್ವೆಸ್ಟಿಗೇಷನ್ ನಡೆಯುತ್ತೆ. ಇನ್ನು ವಿಡಿಯೋಗಳನ್ನ ಆಧರಿಸಿ ತನಿಖೆಯನ್ನ ಮಾಡೋದು, ಸ್ಥಳ ಮಹಜರ್ ಸೇರಿದಂತೆ ಪ್ರಮುಖ ಸಾಕ್ಷ್ಯಗಳನ್ನ ಸಂಗ್ರಹ ಮಾಡೋದು ಟೀಮ್ 1ರ ಜವಾಬ್ದಾರಿ ಆಗಿರುತ್ತೆ. 5 ಟೀಮ್ಗಳ ಪೈಕಿ ಇದು ಒಂದು ಟೀಮ್ನ ಜವಾಬ್ದಾರಿ. ಇನ್ನು ಟೀಮ್ 2ರ ಜವಾಬ್ದಾರಿ ತಾಂತ್ರಿಕ ಸಾಕ್ಷ್ಯಗಳು. ಆಲ್ರೆಡಿ ಈಗ ಫೋಟೋಸ್, ವಿಡಿಯೋಸ್ ಎಲ್ಲ ಸಿಕ್ಕಿದೆ, ಅದನ್ನ ಕಲೆಕ್ಟ್ ಮಾಡ್ಕೊಳ್ಳೋದು, ಈ ವಿಡಿಯೋ ಫೋಟೋಗಳ ಪರಿಶೀಲನೆ ಮಾಡೋದು, ಅದನ್ನ FSLಗೆ ಕಳಿಸೋದಕ್ಕೂ ಕೂಡ ತಯಾರಿಗಳನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಸತ್ಯಾಸತ್ಯತೆ ತಿಳಿಬೇಕು ಅಂತಂದ್ರೆ FSL ನಿಂದ ರಿಪೋರ್ಟ್ ಬರಬೇಕಾಗುತ್ತೆ. ಈಗ FSLಗೆ ಇವ್ರು ಕಳಿಸ್ಕೊಟ್ಟ ಮೇಲೆ ಅಲ್ಲಿಂದ ರಿಪೋರ್ಟ್ ಬರುತ್ತೆ. ಅದಾದ ಮೇಲೆ ತನಿಖೆಯ ಮುಂದಿನ ಹಂತ, ವಿಡಿಯೋ ಮಾಡಿದ್ಯಾರು, ಅದನ್ನ ಶೇರ್ ಮಾಡಿದ್ಯಾರು, ಪೆನ್ ಡ್ರೈವ್ ಯಾರಿಗೆ ಸಿಕ್ತು, ಅದನ್ನ ಲೀಕ್ ಮಾಡಿದ್ಯಾರು, ಎಲ್ಲದ್ರ ಬಗ್ಗೆ ಸಮಗ್ರವಾಗಿ ಈ ಟೀಮ್ ಟೆಕ್ನಿಕಲ್ ಎವಿಡೆನ್ಸ್ ಬೇಸಿಸ್ ಮೇಲೆ ತನಿಖೆಯನ್ನ ಮಾಡ್ತಾರೆ. ಇನ್ನು ಟೀಮ್ 3 ಮತ್ತೆ 4ರ ಜವಾಬ್ದಾರಿ ಏನು? Prajwal Revanna ಮತ್ತೆ ರೇವಣ್ಣ ಇವರಿಬ್ಬರನ್ನು ಕರೆಸಿ ವಿಚಾರಣೆಗೆ ಒಳಪಡಿಸೋದು. ಆಲ್ರೆಡಿ SIT ಇಂದ ಈಗ ನೋಟಿಸ್ ಇಶ್ಯೂ ಆಗಿದೆ, 24 ಗಂಟೆ ಒಳಗೆ ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಿ. ಸೊ ಈಗಾಗಲೇ ನೋಟಿಸ್ ಅನ್ನ SIT team ಕೊಟ್ಬಿಟ್ಟಿದೆ. ಹಾಜರಾಗ್ತಾರಾ ಅನ್ನೋದು ಈಗಿರುವಂತಹ ಕುತೂಹಲ. ಅವರಿಬ್ರು ಕೂಡ A1 ಆರೋಪಿಯಾಗಿ ರೇವಣ್ಣ ಇದ್ದಾರೆ, A2 ಆರೋಪಿಯಾಗಿ ಪ್ರಜ್ವಲ್ ರೇವಣ್ಣ ಅವರಿದ್ದಾರೆ. ದೂರಿನ ಪ್ರಕಾರ ಇನ್ನು ವಿಚಾರಣೆಗೆ ಬರೋದಕ್ಕೆ 24 ಗಂಟೆಗಳ ಅವಕಾಶಗಳು ಅವ್ರಿಗಿರುತ್ತೆ. ಸೊ ಅಷ್ಟರೊಳಗೆ ಫಾರಿನ್ ಅಲ್ಲಿರುವಂತಹ ಪ್ರಜ್ವಲ್ ರೇವಣ್ಣ ಬರ್ತಾರಾ ಅನ್ನೋದು ಈಗಿರುವಂತಹ ಕುತೂಹಲ. ಇನ್ನು ಕಾರ್ತಿಕ್, ಪ್ರಜ್ವಲ್ ರೇವಣ್ಣ ಅವರ ಮಾಜಿ ಕಾರ್ ಡ್ರೈವರ್ ನವೀನ್ ಗೌಡ ಸೇರಿದಂತೆ ಹಲವರನ್ನ ವಿಚಾರಣೆಗೆ ಒಳಪಡಿಸಲಾಗುತ್ತೆ. ಅವರು ಬಹಿರಂಗವಾಗಿ ಏನೇ ಸ್ಟೇಟ್ಮೆಂಟ್ ಕೊಟ್ಟಿದ್ರು ಕೂಡ ವಿಚಾರಣೆ ಸಂದರ್ಭದಲ್ಲಿ ಬೇರೆಯದೇ ಕ್ವೆಶ್ಚನ್ಸ್ ಇರುತ್ತೆ, ಅದಕ್ಕೆ ಯಾವ ರೀತಿ ಅವರು ಆನ್ಸರ್ ಕೊಡ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಈ ಕೇಸಲ್ಲಿ. ಇನ್ನು ಟೀಮ್ 5ರ ಜವಾಬ್ದಾರಿ, 5ನೇ ತಂಡಕ್ಕೆ ಪೇಪರ್ ವರ್ಕ್ ಕೆಲಸವನ್ನ ಈಗ ವಹಿಸಲಾಗಿದೆ. ಯಾವ ತರ ಪೇಪರ್ ವರ್ಕ್ ಕೆಲಸ ಇರುತ್ತೆ ಇವ್ರದ್ದು? ಹಾಗಾದ್ರೆ ಈ 5ನೇ ಟೀಮ್ ಬಹುತೇಕ ಈ 4 ಟೀಮ್ಗಳು ಏನ್ ಕೆಲಸ ಮಾಡಿರ್ತವೆ ಎಲ್ಲದನ್ನು ಕೂಡ ಕಲೆಕ್ಟ್ ಮಾಡೋದು, 4 ತಂಡಗಳು ನೀಡಿದಂತ ವರದಿಗಳನ್ನ ಪರಿಶೀಲನೆಯನ್ನ ಮಾಡೋದು, ಅದನ್ನ ಡಾಕ್ಯುಮೆಂಟ್ ರೂಪದಲ್ಲಿ ಅಲ್ಲಿ ಎತ್ತಿಡೋದು. ಸೊ ಇದು ಮೇನ್ ಆಗಿ 5ನೇ ಟೀಮ್ನ ಕೆಲಸ ಆಗಿರುತ್ತೆ. ಸೊ ಫಸ್ಟು ಈ 5ನೇ ಟೀಮ್ ಕೆಲಸ ಮಾಡಬೇಕು ಅಂತಂದ್ರೆ 4 ಟೀಮ್ ಕೆಲಸವನ್ನ ಶುರು ಮಾಡಬೇಕಾಗುತ್ತೆ. ಅಂತಿಮವಾಗಿ ರಿಪೋರ್ಟ್ ಅನ್ನ ತಯಾರು ಮಾಡೋದೇ ಈ 5ನೇ ಟೀಮ್ನ ಜವಾಬ್ದಾರಿ ಆಗಿರುತ್ತೆ. ಸೊ ನಾಲ್ಕು ಟೀಮ್ ಇರುತ್ತಲ್ಲ, ಸೊ 4 ಟೀಮ್ ಏನ್ ತನಿಖೆ ಮಾಡಿ ಕೊಟ್ಟಿರ್ತಾರೆ ಅದ್ರ ಮೇಲೇನೆ ಒಂದು ರಿಪೋರ್ಟ್ ಅನ್ನ ರೆಡಿ ಮಾಡಿಕೊಂಡು ಸರ್ಕಾರಕ್ಕೆ ಈ 5ನೇ ಟೀಮ್ ಏನಿದೆ ಅದು ವರದಿಯನ್ನ ಸಲ್ಲಿಕೆ ಮಾಡುತ್ತೆ. ಸೊ ಲಾಸ್ಟ್ ಕೆಲಸ ಈ 5ನೇ ಟೀಮ್ದು ಆಗಿರುತ್ತೆ. ಹಾಗಾಗಿ 4 ಟೀಮ್ಗಳಿಗೆ ಫಸ್ಟ್ ಕಾರ್ಯಾಚರಣೆಯನ್ನ ಮಾಡಬೇಕಾಗುತ್ತೆ. ಫಸ್ಟ್ ಆಫ್ ಆಲ್ ಸ್ಥಳ ಮಹಜರು, ಸಂತ್ರಸ್ತೆಯರ ಹೇಳಿಕೆ, ಜೊತೆಗೆ ಆರೋಪಿ ಸ್ಥಾನದಲ್ಲಿ ಇರುವಂತ ಇಬ್ರು ರೇವಣ್ಣ ಮತ್ತೆ ಪ್ರಜ್ವಲ್ ರೇವಣ್ಣ ಅವ್ರನ್ನ ಈಗ ಕರೆಸಿ ವಿಚಾರಣೆಗೆ ಒಳಪಡಿಸಿದ ಮೇಲೆ ಮುಂದಿನ ಹಂತಗಳು ಗೊತ್ತಾಗ್ತಾ ಹೋಗುತ್ತೆ.
ಕನ್ನಡಿಗರ ಮೆಚ್ಚಿನ ನಿಮ್ಮ News18 Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.